Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ಗಳಿಗೆ ಬ್ಯಾಕ್ ನೆಕ್ ವರ್ಕನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದು ರೆಡಿಮೇಡ್ ಬ್ಲೌಸು. ಇದು ಸಿಂಪಲ್ ಆಗಿದೆ. ಬ್ಯಾಕ್ ಸೈಡಲ್ಲಿ ಇಲ್ಲಿ ನೆಕ್ಗೆ ಡಿಸೈನ್ನ ಯಾವ ಥರ ವರ್ಕ್ ಮಾಡಬೇಕಂತ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ನೋಡಿ ನಾರ್ಮಲ್ ನೀಡಲಿಂದ ವರ್ಕ್ ಹಾಕಿ ತೋರಿಸ್ತೀನಿ. ಹಾಗೆ ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ. ಬ್ಲೌಸ್ ಯಾವ ಕಲರ್ ಇರುತ್ತೋ ಥ್ರೆಡ್ ಕೂಡ ಸೇಮ್ ಕಲರ್ನ ತೊಗೋಬೇಕು ಫ್ರೆಂಡ್ಸ್. ಬರೀ ನಾರ್ಮಲ್ ನೀಡಲ್ನಿಂದ ಬ್ಲೌಸ್ಗೆ ನಾವು ಗ್ರ್ಯಾಂಡ್ ವರ್ಕ್ನ ಮಾಡ್ಕೋಬೋದು ಫ್ರೆಂಡ್ಸ್. ಆ ಥರ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಮೊದಲು ಸ್ಟಾರ್ಟಿಂಗಲ್ಲಿ ನೋಡಿ ಬ್ಯಾಕ್ ಸೈಡಿಂದನೇ ಸ್ಟಾರ್ಟ್ ಮಾಡ್ಕೋತೀನಿ. ಇಲ್ಲಿ ನೀಡಲ್ನ ಒಂದು 2ರಿಂದ 3 ಸಾರಿ ಈ ಥರ ಚುಚ್ಕೊಂಡು ಲಾಕ್ ಮಾಡ್ಕೊಳ್ಳಿ. ನಾರ್ಮಲ್ ನೀಡಲ್ಲಿಂದನೇ ಬೀಡ್ಸಿಂದ ಗ್ರ್ಯಾಂಡಾಗಿ ವರ್ಕ್ ಮಾಡ್ಕೋಬೋದು ಬ್ಲೌಸ್ಗೆ. ಈ ಥರ ಒಂದು 2ರಿಂದ ಒಂದು 3-4 ಸಾರಿ ಅದು ಬಿಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ಲಾಕ್ ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲಿ ಸ್ವಲ್ಪ. ಓಕೆ ನೋಡಿ, ಇವಾಗ ಇದಕ್ಕೆ ಬೀಡ್ಸ್ಗಳನ್ನು ಪೋಣಿಸ್ಕೊಳ್ಳೋಣ. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಈ ಥರ ಗೋಲ್ಡ್ ಕಲರ್ ರೌಂಡ್ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಕಲರ್ ಹೋಗಬಾರ್ದು, ಆ ಥರ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ಈ 2 ಬೀಡ್ ಆದಮೇಲೆ ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ತಿದ್ದೀನಿ. ಸ್ವಲ್ಪ ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಇದೆ ನೋಡಿ ಈ ಬೀಡು. ಈ ಕ್ರಿಸ್ಟಲ್ ಬೀಡ್ ಹಾಕಿದ ಮೇಲೆ ಮತ್ತೆ 2 ಗೋಲ್ಡ್ ಕಲರ್ ಸ್ಟಾರ್ಟಿಂಗ್ ಫಸ್ಟ್ ಹಾಕಿದ್ನಲ್ಲ ಅದೇ ಥರ 2 ಬೀಡ್ಗಳನ್ನು ಆ್ಯಡ್ ಮಾಡ್ತೀನಿ. ಸೇಮ್ ಬೀಡ್ ಸ್ಟಾರ್ಟಿಂಗಲ್ಲಿ 2 ಬೀಡು, ಅದಾದಮೇಲೆ ಒಂದು ಕ್ರಿಸ್ಟಲ್ ಬೀಡು ಮತ್ತು ಈ ಬೀಡು. ನೋಡಿ ಈ ಥರ 5 ಬೀಡ್ಗಳನ್ನು ಹಾಕ್ಕೊಂಡೆ. ಇದು ಎಲ್ಲಿಗೆ ಬರುತ್ತೋ ನೋಡಿ, ಜಾಸ್ತಿ ಟೈಟಾಗಿ ಬೇಡ ಫ್ರೆಂಡ್ಸ್, ಸ್ವಲ್ಪ ಲೂಸಾಗಿ ಇರಲಿ. ಆ ಥರ ಲಾಕ್ ಮಾಡ್ಕೋಬೇಕು. ಯಾವ ಥರ ಲಾಕ್ ಮಾಡ್ಕೋಬೇಕಂದ್ರೆ ನೋಡಿ ತೋರಿಸ್ತೀನಿ. ಸ್ವಲ್ಪ ಬಟ್ಟೆಯಿಂದ ನೀಡಲ್ನ ಬಟ್ಟೆ ಒಳಗೆ ಸ್ವಲ್ಪ ತಗೋಬೇಕು, ತೋರಿಸ್ತೀನಿ ನೋಡಿ. ನೀಡಲ್ನಲ್ಲಿ ಸ್ವಲ್ಪ ಬಟ್ಟೆ ತಗೊಂಡು ಲಾಸ್ಟ್ ಬೀಡ್ ಇದೆಯಲ್ಲ ಅದರ ಒಳಗಡೆಯಿಂದ ನೀಡಲ್ನ ಹೊರಗೆ ತೆಗಿಬೇಕು. ಈ ಥರ ಲಾಕ್ ಆಗುತ್ತೆ ಅದು. ಲಾಸ್ಟ್ ಬೀಡಿಂದ ಥ್ರೆಡ್ನ ಈ ಥರ ಹೊರಗೆ ತಕ್ಕೋಬೇಕು. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ಇಲ್ಲಿಂದ ಡಿಸೈನ್. ಸ್ಟಾರ್ಟಿಂಗಲ್ಲಿ ಮಾತ್ರ ಈ ಥರ 5 ಬೀಡ್ಗಳನ್ನು ಹಾಕಬೇಕು ನೋಡಿ. ಈ ಥರ ಹೊರಗಡೆ ತಂದೆ, ಇವಾಗ ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ. ಈಗ ನೀಡಲ್ಗೆ ಒಂದೇ ಗೋಲ್ಡ್ ಕಲರ್ ಬೀಡನ್ನ ಹಾಕ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಒಂದು ಹಾಕ್ಕೋತೀನಿ, ಅದಾದಮೇಲೆ ಒಂದು ಕ್ರಿಸ್ಟಲ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಈ ಕ್ರಿಸ್ಟಲ್ ಬೀಡ್ ಹಾಕಿದ ಮೇಲೆ 2 ಗೋಲ್ಡ್ ಕಲರ್ ಬೀಡನ್ನ ಹಾಕ್ತೀನಿ. ಚಿಕ್ಕ ಸೈಜ್ ಹಾಕಿದ್ದೀವಲ್ಲ ಅದು 2 ಹಾಕ್ತೀನಿ. ಈ ನೀಡಲ್ನ ಆ ಲಾಸ್ಟ್ ಬೀಡಿಂದ ತೆಗೆದಿರ್ತೀವಲ್ಲ, ಹಾಗಾಗಿ ಮೊದಲು ಒಂದು ಬೀಡನ್ನ ಮಾತ್ರ ಹಾಕಿದ್ದೀನಿ ನೋಡಿ. ಇವಾಗ 4 ಬೀಡಾಯಿತು. ಸ್ಟಾರ್ಟಿಂಗಲ್ಲಿ ಮಾತ್ರ 5 ಬೀಡ್ಸ್ ಬರುತ್ತೆ.
ನೋಡಿ, ಈ ಥರ ಜಾಸ್ತಿ ಟೈಟಾಗಿ ಹಾಕಬಾರ್ದು. ಇದು ಎರಡು ಸ್ಟೆಪ್ಪಲ್ಲಿ ಬರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದನ್ನು ಸ್ವಲ್ಪ ಬಟ್ಟೆ ಒಳಗೆ ನೀಡಲ್ನ ಚುಚ್ಚಿ ಲಾಸ್ಟ್ ಬೀಡಿಂದ ನೀಡಲ್ನ ಹೊರಗಡೆ ತೆಗೆದು ದಾರನ ಈ ಥರ ಹೊರಗೆ ಎಳ್ಕೋಬೇಕು. ಇದು ಫಸ್ಟ್ ಬೇಸ್ಲೈನ್ ಹಾಕಿದಾಗ ಡಿಸೈನ್ ಬರೋದಿಲ್ಲ, ಸೆಕೆಂಡ್ ಸ್ಟೆಪ್ ಹಾಕಿದ ಮೇಲೆ ಡಿಸೈನ್ ಫಿನಿಶಿಂಗ್ ಲುಕ್ಕು ಚೆನ್ನಾಗಿ ಬರುತ್ತೆ. ಓಕೆ, ನೋಡಿ ಈ ಥರ ಕಾಣಿಸುತ್ತೆ. ಇದೇ ಥರ ನಾವು ಪೂರ್ತಿ ಬ್ಲೌಸು ಬ್ಯಾಕ್ ನೆಕ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಮತ್ತು ನೋಡಿ, ಒಂದು ಮಾತ್ರ ಈ ಬೀಡನ್ನ ಹಾಕ್ಕೋತೀನಿ, ರೌಂಡ್ ಬೀಡು, ಚಿಕ್ಕ ಬೀಡಿದು. ಇದನ್ನು ಹಾಕಿದ ಮೇಲೆ ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ಕೋತೀನಿ. ಅದಾದಮೇಲೆ ಮತ್ತೆ ಎರಡು ಬೀಡ್ಗಳು ಸೇಮ್ ಇದೇ ಥರ ಮಾಡ್ತಾ ಹೋಗಬೇಕು. ಕನ್ಫ್ಯೂಸ್ ಬೇಡ ಅಂತ ಒಂದು 4-5 ಹಾಕಿ ತೋರಿಸ್ತೀನಿ ನಾನು. ನಿಧಾನಕ್ಕೆ ಮಾಡ್ಕೊಳ್ಳಿ, ಜಾಸ್ತಿ ಟೈಟಾಗಿ ಎಳ್ಕೋಬೇಡಿ. ಹಾಗೆ ಈಗ ಸ್ವಲ್ಪ ಬಟ್ಟೆಯಲ್ಲಿ ನೀಡಲ್ನ ಈ ಥರ ಚುಚ್ಕೋಬೇಕು. ಓಕೆ, ನೀಡಲಲ್ಲಿ ಈ ಥರ ಸ್ವಲ್ಪ ಬಟ್ಟೆ ತಗೊಂಡು ಲಾಸ್ಟ್ ಬೀಡ್ ಒಳಗಡೆಯಿಂದ ದಾರನ ಹೊರಗೆ ತೆಗಿಬೇಕು. ನೋಡಿ, ಈ ಥರ ಬರುತ್ತೆ. ಇದೇ ಥರ ಮತ್ತೆ ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ. ಮೊದಲು ಒಂದು ಬೀಡ್ ಹಾಕ್ತೀನಿ, ಅದಾದಮೇಲೆ ಒಂದು ಕ್ರಿಸ್ಟಲ್ ಬೀಡು, ಅದಾದಮೇಲೆ ಮತ್ತೆ ಎರಡು ಚಿಕ್ಕ ಬೀಡು. ಕ್ರಿಸ್ಟಲ್ ಬೀಡಾದಮೇಲೆ ಮತ್ತೆ ಎರಡು ಬೀಡ್ಗಳನ್ನು ಹಾಕಿದ್ದೀನಿ. ಇಲ್ಲಿ ನೀವು ಬೀಡ್ಸ್ಗಳನ್ನು ಚೇಂಜ್ ಮಾಡ್ಕೋಬೋದು, ಚಿಕ್ಕ ಬೀಡ್ಗಳನ್ನು ಚೇಂಜ್ ಮಾಡಬಾರ್ದು ಫ್ರೆಂಡ್ಸ್, ಅದೇ ಇರಲಿ. ಇಲ್ಲಿ ಕ್ರಿಸ್ಟಲ್ ಬೀಡ್ ಹಾಕಿದ್ದೀನಲ್ಲ, ಆ ಪ್ಲೇಸಲ್ಲಿ ನೀವು ಯಾವುದೇ ತರಹದ ಸ್ವಲ್ಪ ಮೀಡಿಯಮ್ ಸೈಜ್ದು ರೌಂಡ್ ಬೀಡನ್ನ ಯೂಸ್ ಮಾಡ್ಕೋಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದು. ಚಿಕ್ಕ ಬೀಡ್ಸ್ ಮಾತ್ರ ಚೇಂಜ್ ಮಾಡ್ಕೋಬೇಡಿ, ಅದೇ ಇರಲಿ. ನೋಡಿ, ಮತ್ತೊಂದು ಹಾಕ್ಕೊಂಡೆ ಇದೇ ಥರ. ಲಾಸ್ಟ್ ಬೀಡಿಂದ ನೀಡಲ್ನ ಹಾಕಿ ಈ ಥರ ತೆಗೆದ್ರೆ ಅದು ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಪಲ್ಲಿ ಅದನ್ನು ಯಾವ ಥರ ಮಾಡ್ಕೋಬೇಕಂತ ತೋರಿಸ್ತೀನಿ. ಹಾಗಾಗಿ ಇದರಲ್ಲಿ ಲಾಸ್ಟ್ ಬೀಡಿಂದ ತಗೋಬೇಕಾಗುತ್ತೆ ನೀಡಲ್ನ. ಮತ್ತೆ ಒಂದು ಬೀಡ್ ಹಾಕಿದೆ, ಅದಾದಮೇಲೆ ಒಂದು ಕ್ರಿಸ್ಟಲ್ ಬೀಡು, ಅದಾದಮೇಲೆ ಮತ್ತೆ ಎರಡು ಚಿಕ್ಕ ರೌಂಡ್ ಬೀಡು, 4 ಬೀಡ್ಗಳನ್ನು ಹಾಕಿ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ನೀಡಲ್ನಲ್ಲಿ ಸ್ವಲ್ಪ ಬಟ್ಟೆ ತಗೋಬೇಕು. ಬಟ್ಟೆ ತಗೊಂಡು ಲಾಸ್ಟ್ ಬೀಡಿಂದ ನೀಡಲ್ನ ಹೊರಗಡೆ ತೆಗೆದು ದಾರನ ಈ ಥರ ಎಳ್ಕೋಬೇಕು. ಇದೇ ಥರ ನೀವು ಪೂರ್ತಿ ಬ್ಯಾಕ್ ಸೈಡಿಂದ ಕಂಪ್ಲೀಟ್ ಮಾಡ್ಕೊಳ್ಳಿ. ಫುಲ್ಲು ಬ್ಯಾಕ್ ನೆಕ್ಕು ನಾನು ಪೂರ್ತಿ ಹಾಕಿ ತೋರಿಸ್ತೀನಿ ನೋಡಿ. ಇದೇ ಥರ ಇದು ಫಸ್ಟ್ ಸ್ಟೆಪ್ಪು. ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಲಾಸ್ಟಲ್ಲಿ ಕೂಡ ಸ್ವಲ್ಪ ಬಟ್ಟೆಯಿಂದ ನೀಡಲ್ನ ತಗೊಂಡು ಲಾಸ್ಟ್ ಬೀಡಿಂದ ಥ್ರೆಡ್ನ ಹೊರಗಡೆ ತೆಗೆದಿದ್ದೀನಿ. ಇವಾಗ ಲಾಸ್ಟಲ್ಲಿ ಲಾಕ್ ಮಾಡ್ಕೋಬೇಕು. ಒಂದು 3-4 ಸಾರಿ ಲಾಕ್ ಮಾಡಿಕೊಂಡ್ರೆ ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ಇಲ್ಲಿ ನೀವು ಕಾಟನ್ ಥ್ರೆಡ್ನೇ ಮಾತ್ರ ಯೂಸ್ ಮಾಡಿ, ಜರಿ ಥ್ರೆಡ್ ಯೂಸ್ ಮಾಡಿಕೊಂಡ್ರೆ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಕಾಟನ್ ಥ್ರೆಡ್ ಆದರೆ ನೀಟಾಗಿ ಹಾಗೆ ಟೈಟಾಗಿ ಕೂಡುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ಇಲ್ಲಿ ನಾನು 2 ಎಳೆ ಮಾತ್ರ ತೊಗೊಂಡಿದ್ದೀನಿ, ಬೇಕಂದರೆ 4 ಎಳೆ ಕೂಡ ತೊಗೋಬೋದು ಕಾಟನ್ ಥ್ರೆಡ್ಡು. ನೋಡಿ, ಈ ಥರ ಒಂದು 3-4 ಸರಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋತೀನಿ. ನೆಕ್ಸ್ಟ್ ಸ್ಟೆಪ್ಗೆ ಬಂದೆ. ಇವಾಗ ಸ್ಟಾರ್ಟಿಂಗಲ್ಲಿ ಈ ಥರ ನೀಡಲ್ನ ಚುಚ್ಕೋಬೇಕು. ಚುಚ್ಕೊಂಡು ಒಂದೆರಡು ಸಾರಿ ಲಾಕ್ ಮಾಡ್ಕೊಂಡು ಬಿಡೋಣ. ಸ್ಟಾರ್ಟಿಂಗಲ್ಲಿ ಒಂದೇ ಸರಿ ನಾವು ಬೀಡಿಂದ ತೊಗೊಂಡ್ರೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಒಂದು 2-3 ಸಾರಿ ಲಾಕ್ ಮಾಡ್ಕೋಬೇಕು. ಇವಾಗ ನೋಡಿ, ಈ ಬೀಡ್ ಹಾಗೆ ಈ ಬೀಡು, ಈ ಎರಡೂ ಬೀಡ್ ಒಳಗಡೆಯಿಂದ ಈ ಥರ ನೀಡಲ್ನ ಹೊರಗೆ ತೆಗಿತೀನಿ. ಈ ಥರ ದಾರನ ತೆಗಿಬೇಕು. ಇವಾಗ ನಾನು ಸಿಲ್ವರ್ ಕಲರ್ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಅದಕ್ಕಿಂತ ಚಿಕ್ಕದಾಗಿದೆ ಬೀಡು, ಮೊದಲು ಹಾಕ್ಕೊಂಡಲ್ಲ ಅದಕ್ಕಿಂತ ಚಿಕ್ಕದಾಗಿದೆ. 3 ಬೀಡ್ಗಳನ್ನು ಹಾಕ್ತೀನಿ ನೋಡಿ. ಇದು ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. ಈ 3 ಬೀಡ್ಗಳನ್ನು ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ಈ ಬಿಗ್ ಬೀಡ್ ಪಕ್ಕ ಒಂದು ಸ್ಮಾಲ್ ಬೀಡಿದೆ ನೋಡಿ, ಅದರ ಒಳಗಡೆಯಿಂದ ನೀಡಲ್ನ ತೆಗಿಬೇಕು. ಹಾಗೆ ನೆಕ್ಸ್ಟ್ ಬಿಗ್ ಬೀಡ್ ಇದೆ ಅಲ್ಲ, ಅದರ ಒಳಗಡೆಯಿಂದನೂ ತೆಗಿಬೇಕು ನೀಡಲ್ನ. ಮಿಡಲ್ನಲ್ಲಿ ಬೀಡಿದೆಯಲ್ಲ ಅದನ್ನು ಬಿಟ್ಕೋಬೇಕು. ಹಾಗೆ ನೋಡಿ, ಈ ಥರ ಬರುತ್ತೆ. ಇಲ್ಲಿಂದ ಮತ್ತೆ 3 ಬೀಡ್ಗಳನ್ನು ಹಾಕ್ತೀನಿ. ಸಿಲ್ವರ್ ಕಲರ್ ತೊಗೊಂಡಿದ್ದೀನಿ, ಸ್ವಲ್ಪ ಅಪೋಸಿಟ್ ಆದರೆ ಹೈಲೈಟ್ ಆಗುತ್ತೆ ಅಂತ. ನೀವು ಸೇಮ್ ಕಲರ್ ಕೂಡ, ಅದೇ ಗೋಲ್ಡ್ ಕಲರ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಬೀಡ್ಸ್ಗಳನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಮತ್ತೆ 3 ಬೀಡ್ ಹಾಕಿದ ಮೇಲೆ ಮತ್ತೆ ಈ ಬಿಗ್ ಬೀಡ್ ಪಕ್ಕ ಈ ಬೀಡು, ಹಾಗೆ ನೆಕ್ಸ್ಟ್ ಬೀಡ್ ಪಕ್ಕ ಇದೆಯಲ್ಲ ಆ ಬೀಡಿಂದ ಹೊರಗಡೆ ತೆಗಿಬೇಕು ನೀಡಲು. ಮಿಡಲ್ನಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಗೋಲ್ಡ್ ಕಲರ್ ಬೀಡು, ಅದು ಹಾಗೆ ಇರಲಿ. ನೋಡಿ, ಈ ಥರ ಬರುತ್ತೆ. ಕಂಪ್ಲೀಟ್ ಬ್ಲೌಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ತುಂಬಾ ನೀಟ್ ವರ್ಕ್ ಕಾಣಿಸುತ್ತೆ ಫ್ರೆಂಡ್ಸ್. ನಾವೇ ಮನೆಯಲ್ಲಿ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡಿ ಡಿಸೈನ್ನ ರೆಡಿ ಮಾಡ್ಕೋಬೋದು. ಇಲ್ಲಿಂದ ಮತ್ತೆ ಬೀಡ್ಸ್ಗಳನ್ನು ಹಾಕ್ತೀನಿ ನೋಡಿ. ಮತ್ತೆ 3 ಬೀಡ್ಗಳನ್ನು ಹಾಕ್ತೀನಿ. 3 ಬೀಡ್ಗಳನ್ನು ಹಾಕಿ ಬಿಗ್ ಬೀಡ್ ಪಕ್ಕ ಇದೆಯಲ್ಲ ಆ ಬೀಡು, ನೆಕ್ಸ್ಟ್ ಬಿಗ್ ಬೀಡ್ ಪಕ್ಕ ಇದೆಯಲ್ಲ ಆ ಬೀಡಿಂದ ನೀಡಲ್ನ ಹೊರಗಡೆ ತೆಗೆದು ಥ್ರೆಡ್ನ ಈ ಥರ ಹೊರಗೆ ಎಳ್ಕೊತೀನಿ. ನೋಡಿ, ಈ ಥರ ಕಾಣಿಸುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್. ಇನ್ನು ನಾವು ಎದುರುಗಡೆ ನೋಡಿದಾಗ ತುಂಬಾ ಗ್ರ್ಯಾಂಡ್ ಅನಿಸುತ್ತೆ. ವಿಡಿಯೋದಲ್ಲಿ ಅಷ್ಟೇನು ಅದು ಲುಕ್ ಬರ್ತಾ ಇಲ್ಲ, ಎದುರುಗಡೆ ಮಾತ್ರ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನೆಕ್ಸ್ಟ್ ನೋಡಿ ಮತ್ತೆ 3 ಬೀಡ್ಗಳನ್ನು ಹಾಕಿ ಬಿಗ್ ಬೀಡ್ ಪಕ್ಕ ಇದೆಯಲ್ಲ small bead, next big bead ಪಕ್ಕ ಇದೆಯಲ್ಲ ಆ ಸ್ಮಾಲ್ ಬೀಡಿಂದ ನೀಡಲ್ನ ಹಾಕಿ ಇಲ್ಲಿ ದಾರನ ಹೊರಗಡೆ ತೆಗಿತೀನಿ. ನೋಡಿ ಈ ಥರ. ಇದೇ ಥರ ನೀವು ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಮುಗಿದ ಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ಪೂರ್ತಿ ಕಂಪ್ಲೀಟಾಗಿ ಹಾಕಿದ ಮೇಲೆ ತೋರಿಸ್ತೀನಿ ನಿಮಗೆ. ಕನ್ಫ್ಯೂಷನ್ ಬೇಡ ಫ್ರೆಂಡ್ಸ್. ನೋಡಿ ಇನ್ನೊಂದು ಹಾಕಿಬಿಡ್ತೀನಿ, ಕನ್ಫ್ಯೂಸ್ ಬೇಡ. ನೋಡಿ 3 ಬೀಡ್ ಆದಮೇಲೆ ಬಿಗ್ ಬೀಡ್ ಪಕ್ಕ ನೆಕ್ಸ್ಟ್ ಬಿಗ್ ಬೀಡ್ ಪಕ್ಕ ಇರೋ ಸ್ಮಾಲ್ ಬೀಡ್ಗಳಿಂದ ಹೊರಗಡೆ ತೆಗಿಬೇಕು ಈ ಥರ. ನೋಡಿ ಇಷ್ಟು ಹಾಕಿದ್ದೀನಿ, ನಿಮಗೆ ಅರ್ಥ ಆಯ್ತು ಅನ್ಕೋತೀನಿ ನಾನು. ಇವಾಗ ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ. ಕಂಪ್ಲೀಟ್ ಆದಮೇಲೆ ತುಂಬಾ ಗ್ರ್ಯಾಂಡ್ ಲುಕ್ ಬಂದಿತ್ತು. ಇದು ರೆಡಿಮೇಡ್ ಬ್ಲೌಸ್ ಫ್ರೆಂಡ್ಸ್ ಇದು. ಇದಕ್ಕೆ ನಾನು ಈ ಥರ ವರ್ಕ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಎಂಡ್ವರೆಗೂ ಇದೇ ಥರ ಮಾಡ್ತಾ ಬಂದಿದ್ದೀನಿ. ಲಾಸ್ಟಲ್ಲಿ ನೋಡಿ ಈ ಥರ ಬ್ಯಾಕ್ ಸೈಡಲ್ಲಿ ಒಳಗಡೆಯಿಂದ ಲಾಕ್ ಮಾಡ್ಕೊಂಡಿದ್ದೀನಿ. 3 ಬೀಡ್ ಆದಮೇಲೆ ಈ ಎರಡೂ ಬೀಡ್ಗಳಿಂದ ನೀಡಲ್ನ ಹೊರಗಡೆ ತೆಗೆದು ಅಲ್ಲಿ ಲಾಕ್ನ ಮಾಡಿದ್ದೀನಿ. ನೋಡಿ ಈ ಥರ ಬಂದಿದೆ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ನೀವು ನಿಮಗೆ ಮನೆಯಲ್ಲೇ ಸಿಂಪಲ್ಲಾಗಿ ಡಿಸೈನ್ನ ಟ್ರೈ ಮಾಡ್ಬೋದು. ನಿಮ್ಮ ಬ್ಲೌಸ್ಗಳಿಗೆ ಈ ಥರ ಸಿಂಪಲ್ಲಾಗಿರುತ್ತಲ್ಲ, ಬ್ಯಾಕ್ ಸೈಡಲ್ಲಿ ಯಾವುದೇ ವರ್ಕ್ ಇರದೇ ಇರೋ ಬ್ಲೌಸು, ಆ ಥರ ಬ್ಲೌಸ್ಗಳಿಗೆ ಟ್ರೈ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬಂದು ತಲುಪುತ್ತೆ. Thank you.